ನಮ್ಮ ಅಪ್ಪ ಅಮ್ಮ ಇನ್ನ ಯಾವಾಗ ಬರ್ತಾರೋ ಏನೋ. ತೆಗಿಯತ್ಲಾಗಿ ಸುಮ್ಮನೆ ಸಣ್ಣ ಹೊತ್ತು ಮನಿಕೆಂಡನ ಮನಿಕೆ ಮನೆ. ನನಗೂ ಅವ್ರು ಬರ್ತಾರೆ, ಈಗ ಬರ್ತಾರೆ, ಆಗ ಬರ್ತಾರೆ ಅಂತೇಳಿ ಕಾದು ಕಾದು ಸುಸ್ತಾತ್. ಒಂದು ಸಣ್ಣ ಹೊತ್ತು ಮನಿಕೆಂಡನ ಮನಿಕೆ ಮನೆ. ಉಫ್, ಹೊಟ್ಟೆ ತುಂಬ ಉಂಡಿಕ್ಕೋತ್ಕು ನಿದ್ದೆ ಎಳಿತೈತೆ. ಒಂದು ಸಣ್ಣ ಹೊತ್ತು ಮನಿ ಕೆಂತೀನಿ ಹಂಗೆ ಅತ್ಲಾಗಿ. ಯಾರೋ ಮಂಚದ ಮೇಲೆ ಮನಿಕೊಂಡಿದ್ದಾರೆ. ಅಯ್ಯೋ, ಅಲ್ಲ ಅಲ್ಲಿಂದ ಇಲ್ಲಿ ಬರೋ ಹೊಟ್ಟತ್ತಿಗೆ ಸುಸ್ತಾಗೋತಪ್ಪ, ಹೋಗತ್ತ. ಒಂದು ಬಸ್ ಇಲ್ವಲ್ಲ, ಏ, ಹೋಗು.
ಅದು ಹಂಗೇನಿ, ಅದು ಸಣ್ಣ ಊರಲ್ಲ, ಜಾಸ್ತಿ ಮನೆ ಇಲ್ವಲ್ಲ, ಅದಕ್ಕೆ ಅಲ್ಲಿ ಬಸ್ಸು ಪಸ್ಸು ಇಲ್ಲ, ಕಾಯ್ಬೇಕು ಒಂದೇ ಬಸ್ಸು. ಅದಕ್ಕೇನೆ ತಡವಾತೀನಿ, ಏನು ಮಾಡೋಕ್ಕಾಗಲ್ಲ, ನಡಿಯೇ ಕಾಳಿ. ಹ್ಞೂ, ಯಾರು ನಮ್ಮ ನೇತ್ರ ಬಂದಿರಂಗಿದ್ದಾಳೆ?
ಹ್ಞೂ ನೇತ್ರಮ್ನೆ. ಅಯ್ಯೋ ಅಲ್ಲ, ನನಗೆ ಹಿಂಗಾಗಿರೋ ವಿಷಯ ಇವಳಿಗೆ ಹೆಂಗೆ ಗೊತ್ತಾತು? ನಾವೇನು ಪತ್ರ ಗಿತ್ರನೂ ಬರ್ದಿಲ್ಲ, ಯಾರ ಕೈಲಿ ಹೇಳ್ಕಳಿಸ್ಲೇ ಇಲ್ಲ. ನೋಡು, ನನ್ನ ಮಗಳಾಗತಿಗೆ ನನ್ನ ಕಷ್ಟ ಅರ್ಥ ಮಾಡ್ಕೊಂಡು ಬಂದೇಳು. ಹಾ, ನಮ್ಮಮ್ಮಗೆ ಹಿಂಗಾಗೈತಲ್ಲ ಅಂತ ಹೇಳಿ ಯಾರು ಹೇಳಿರೋ ಏನೋ, ಹೆಂಗೋ ತಿಳ್ಕೊಂಡು ಬಂದೇಳು. ಇದೇ ಊರಾಗಿದ್ರು ನನ್ನ ಮಗ ನೋಡು ಹೆಂಗೈದ್ಯಮ್ಮ ಅಂತ ಹೇಳಿ ಮಾತಾಡ್ಸಕ್ಕೂ ಬರ್ಲಿಲ್ಲ.
ಯಾರೋ ಹೇಳಿರ್ಬೇಕು, ಗೊತ್ತಾಗೈತೆ ಅದಕ್ಕೇನೆ ಓಡ್ ಬಂದೈತಿ ನಮ್ಮ ಅಮ್ಮಣಿ. ಹಾಂ, ನಮ್ಮ ಅಮ್ಮಗೆ ಹಿಂಗಾಗೈತಲ್ಲ ಅಂತಾನೆ. ಎದ್ದಾಡ್ಸು, ಮಾತಾಡ್ಸಾನ, ಯಾವಾಗ ಬಂತು ಏನು ಅಂತಾನ ಕೇಳೋಣ.
ನೇತ್ರಮ್ಮ, ನೇತ್ರಮ್ಮ, ಅಮ್ಮಣಿ ಎದ್ದೇಳಮ್ಮ, ಬಂದಿದ್ವಿ ನಾವು, ನಿಮ್ಮ ಅಮ್ಮಯ್ಯನು ಅಪ್ಪಯ್ಯನು. ಎದ್ದೇಳು.
ನೇತ್ರಮ್ಮ, ನೇತ್ರಮ್ಮ, ಎದ್ದಾಳಮ್ಮ ಮಣಿ, ಎದ್ದಾಳ ಮ್ಯಾಕೆ.
ಅಯ್ಯಪ್ಪ ಯಪ್ಪ, ದೇವ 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 ದೇವ, ಅಯ್ಯೋ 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 ನೇತ್ರಮ್ಮ, ನೇತ್ರಮ್ಮ, ದೆವ್ವ ಅಲ್ಲ ಕಣಮ್ಮ, ನಾನು ನಿಮ್ಮ ಅಮ್ಮಯ್ಯ, ನಿಮ್ಮ ಅಮ್ಮಯ್ಯ ಕಾಳಮ್ಮ. ತೆಗಿಯಮ್ಮ, ಕಣ್ಣ್ಯಾಕ್ ಮುಚ್ಕೊಂತಿ ನಾನು. ಅಯ್ಯೋ ದೇವ್ರೇ, ಇಲ್ಲ ಇಲ್ಲ, ನೀನು ಯಾವ್ದೋ ದೆವ್ವ. ಹ್ಞೂ, ನನಗೆ ಭಯವಾಗ್ತೈತೆ ನಿನ್ನ ಮಕ ನೋಡಿದ್ರೆ. ಯಪ್ಪ ಮೊದ್ಲು ಆಸೆಗೆ ಹೋಗು, ಯಪ್ಪ ನನಗೆ ಭಯವಾಗ್ತೈತೆ, ಯಾರಾದ್ರೂ ಬಂದು ಕಾಪಾಡ್ರಪ್ಪ ಯಮ್ಮ.
ನೇತ್ರಮ್ಮ, ನೇತ್ರಮ್ಮ, ಏನತ್ತಮ್ಮ, ದೆವ್ವ ಅಲ್ಲ, ನಿಮ್ಮ ಅಮ್ಮನೇ ಅವಳು. ಹಾಂ, ನಾನು ಇಲ್ಲೇ ಇದ್ದೀನಿ ನೋಡು, ಎದ್ದಾಳು, ತೆಗಿ ಕಣ್ಣ, ಕಣ್ಣು ಮುಚ್ಕೆಬೇಡ, ತೆಗಿಯಮ್ಮ, ನಾವೇನೇ ನಿಮ್ಮ ಅಮ್ಮನೇ ಅವಳು. ಹ್ಞೂ, ಮಕ ಹಂಗಾಗೈತೆ ಅಷ್ಟೇನೆ. ಎದ್ದಾಳು, ಎದ್ದು ಕುಕ್ಕ.
ಯಪ್ಪ ನೀನಾ? ಅಯ್ಯೋ ಅಲ್ಲ, ಇದು ನಮ್ಮಮ್ಮಯ್ಯನ, ಇದ್ಯಾಕೆ ಹಿಂಗಾಗೈತೆ? ಮಕ ನೋಡಿದ್ರೆ ಒಳ್ಳೆ ಭಯವಾಗಂಗೈತಲ್ಲಮ್ಮ. ನನಗೆ ನೋಡಿದ ತಕ್ಷಣ ನಾ ಯಾವ್ದೋ ದೆವ್ವ ಅಮ್ಮಂಗಾತು. ನಾನು ಚುಕ್ ಚುಕ್ಕಿ ಆಗೈತೆ, ಮಚ್ಚೆ ಆಗೈತೆ ಮಕ್ಕ ತುಂಬ ಅಂತಂದ್ರೆ ಎಲ್ಲ ಸಣ್ಣ ಸಣ್ಣ ಗುಳ್ಳೆ ಆಗಿದಾವೇನೋ ಅಂತ ನಾನ್ ತಿಳ್ಕೊಂಡಿದ್ದೆ. ಅದ್ ನೋಡಿದ್ರೆ ಒಳ್ಳೆ ನಮ್ಮ ಅಮ್ಮಯ್ಯ ಅಂತ ನಾ ಗುರ್ತೇ ಸಿಗಲ್ಲ ಹಂಗಾಗೈತಿ. ಆ? ಏನ್ ಮಾಡೋದಮ್ಮ ನೇತ್ರಮ್ಮ, ನನ್ನ ಹಣೆ ಬರ. ಹಾ, ಅದಕ್ಕೆ ಹಿಂಗಾಗ್ಬಿಟ್ಟೈತಿ. ಅದಕ್ಕೆ ಆ ಶಾಸ್ತ್ರಿಗಳನ್ನ ಕೇಳ್ಕೊಂಬರಕ್ ಹೋಗಿದ್ವಿ, ನಿಂಬೆಹಣ್ಣು ಎಲ್ಲ ಮಂತ್ರಿಸ್ಕೊಟ್ಟೇವ್ರಿ, ಯಾವ್ದೋ ದೆವ್ವದ ಕಾಟ ಅಂತೆ. ಹಾ, ಅದಕ್ಕೇನೆ ಕೇಳ್ಕೊಂಬಂದಿದೀವಿ, ನಿಂಬೆಹಣ್ಣು ಕೊಟ್ಟೇವ್ರಿ. ಮನೆ ಸುತ್ತನ ಪೂಜೆ ಮಾಡಿ ಉಣ್ಬೇಕು ನಾಲ್ಕು ಮೂಲೆಕ್ಕೂ. ಹಂಗೇನೆ ನಿಂಬೆಹಣ್ಣು ಬೇವಿನ ಸೊಪ್ಪು ಎಲ್ಲ ಕೊಟ್ಟೇವ್ರಿ. ಅದನ್ನ ಅರ್ದು ಮಕ್ಕಕ್ಕೆ ಹಚ್ಕೋಬೇಕಂತೆ, ವಾಸಿ ಆಗುತ್ತೆ ಅಂತ ಹೇಳೇವ್ರಿ. ಹ್ಞೂ, ಹೆದ್ರಿಕೆ ಬೇಡ, ಎದ್ದಾಳು, ಎದ್ ಕುಕ್ಕ. ಯಾವಾಗ ಬಂದೆ?
ಅಯ್ಯೋ, ಇದೇನಮ್ಮ ಇದು, ನಿನ್ ಮಕ ಹಿಂಗಾಗೈತೆ? ಹಾ, ಅಯ್ಯೋ, ನಾನು ಹಿಂಗೆಲ್ಲ ಹೆದರಿಕೆ ಮೋಸ್ಟ್ ಭಯಂಕರವಾಗಿರುತ್ತೆ ನಿನ್ ಮಕ ಅಂತ ತಿಳ್ಕೊಂಡೇ ಇರ್ಲಿಲ್ಲ. ಯಪ್ಪ, ನನಗೆ ಒಂದ್ ಸ್ವಲ್ಪ ಹೊತ್ತು ಎದೆ ಜಲ್ಲ ಅನ್ನಂಗಾತು ನೀನ್ ನೋಡ್ತಿದ್ದಂಗೆನೆ. ಹಾ, ಅದಕ್ಕೆ ನಾನು ದೆವ್ವ ದೆವ್ವ ಅಂತೇಳಿ ಅರಿಸ್ಕೊಂಡಿದ್ದು. ನೀನು ಒಬ್ಳೆ ಅಲ್ಲ ಬಿಡಮ್ಮ, ನನ್ನ ಮಕ ನೋಡ್ದಾರೆಲ್ಲ ಹಂಗೆ ಅಂತಾರೆ. ಹ್ಮ್, ಭಯಂಕರವಾಗೈತೆ, ನೋಡಕ್ಕಾಗಲ್ಲ ಅಂತಾನ. ಏನ್ ಮಾಡೋದು ಹೇಳು? ಹಾ, ಅದ್ ಯಾವ ದೆವ್ವನೋ ಏನ್ ಕತ್ತಿ, ಎಲ್ಲ ನಿಮ್ಮ ಅಪ್ಪಯ್ಯನಿಂದಾನೆ. ಹಾ, ನಿಮ್ಮಪ್ಪಯ್ಯ ಯಾವುದೋ ಮದ್ವೆ ಆಗ ಮುಂಚೆಲೆ ಯಾವ್ದೋ ಎಮ್ಮಗೆ ಮೋಸ ಮಾಡಿ ನನ್ನ ಮದ್ವೆ ಆಗೈತಿ. ಅದಕ್ಕೆ ಅವಳು ಇವಾಗ ಬಂದು ನನಗೆ ಕಾಟ ಕೊಡ್ತಾ ಇದ್ದಾಳೆ. ಹಾ ನೋಡು ಎಂತ ಕೆಲಸ ಆಗೈತಿ. ಆ ನಮ್ಮಪ್ಪಯ್ಯ ಮೋಸ ಮಾಡೈತಾ?
ಅಯ್ಯೋ, ಅದು ಯಾವುದೋ ಹಳೆಯ ಕಾಲದ್ದು ಕಣಮ್ಮ, ಒಂದು ಮೂವತ್ತು ಮೂವತ್ತೈದು ವರ್ಷದ ಹಿಂದ್ಲದು. ಹಾಂ, ಅದು ಇವಾಗ ಬಂದು ಹಿಂಗೆ ಕಾಟ ಕೊಡುತ್ತೆ ಅಂತನ ನಮ್ಗೆ ಏನು ಗೊತ್ತು ಹೇಳು. ಹಾಂ ಬಿಡು, ಈಗ ಮಂತ್ರವಾದಿ ಎಲ್ಲ ನಾನು ನಿಂಬೆಹಣ್ಣೆಲ್ಲ ಮಂತ್ರಿಸ್ಕೊಟ್ಟೇವ್ರೆ, ಏನೂ ಭಯ ಇಲ್ಲ, ಹೋಗ್ರಿ. ಏ, ಬೇವಿನ ಸೊಪ್ಪುನ ಆಮೇಲೆ ನಿಂಬೆಹಣ್ಣು ಎಲ್ಲ ಹರಿದು ಹಚ್ಕೊಳ್ರಿ, ವಾಸಿ ಆಗುತ್ತೆ ಅಂತ ನಾ ಹೇಳೇವ್ರಿ. ಹಾಂ, ಏನು ತೊಂದರೆ ಇಲ್ಲ, ಸುಮ್ಮನಿರು, ನೀನೇನು ಭಯ ಪಡೋಕೆ ಹೋಗ್ಬೇಡ, ವಾಸಿ ಆಗುತ್ತೆ ಒಂದು ಎರಡು ಮೂರು ದಿವಸದಾಗಿ.
ಹೌದಾ, ಹೋಗ್ಲಿ ಬಿಡಮ್ಮ, ಮಾರಮ್ಮನ ಗುಡಿಯಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಹಾ ಕಾಯ್ತ ಕಟ್ಟಿಸ್ಕೊಂಬ ಒಂದ. ಹಾ, ಯಾವ ಭಯನೂ ಇರಲ್ಲ, ನೀನೇನು ಹೆದರ್ಕೊಂಬಕ್ ಹೋಗ್ಬೇಡ. ಅದ್ ಸರಿ ನೇತ್ರಮ್ಮ, ನನಗೆ ಹಿಂಗಾಗೈತೆ ಅಂತನ ನಿನ್ಗೆ ಹೆಂಗ್ ಗೊತ್ತಾತಮ್ಮ? ಯಾರು ಹೇಳಿರು? ಏನ್ ಹೇಳೋಣಪ್ಪ ಈಗ? ಅಯ್ಯೋ, ಈಗ ಆಸ್ತಿ ವಿಚಾರ ಮಾತಾಡೋದು ಬೇಡ, ಏನಾನ ಒಂದ ಸುಳ್ಳು ಹೇಳ್ಬಿಡಣ ಸುಮ್ಮನೆ. ಹಾ
ನೇತ್ರಮ್ಮ, ಯಾರು ಹೇಳಿರಮ್ಮ ನಿನಗೆ, ಹೆಂಗೆ ಗೊತ್ತಾತು?
ಅದು ಯಮ್ಮ, ಯಾಕ ನಂಗೆ ಕೆಟ್ಟ ಕನ್ಸು ಬಿದ್ದಂಗೆ ಆಗೋದು, ನಿನ್ಗೇನೋ ಆಗೈತೆ, ಏನೋ ಆಗ್ಬಾರ್ದು ಆಗೈತೆ ಅಂತ ಹೇಳಿ ನನಗೆ ಯಾಕೋ ಕನ್ಸು ಬಿದ್ದಂಗಾತ, ಅದಕ್ಕೆ ಬಾಯಿ ಹೋದಂಗಾತ, ಹೆಂಗನಾಗ್ಲಿ ಅಂತ ಹೇಳಿ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಹ್ಞೂ, ನೋಡ್ಕೊಂಡು ಹೋಗಕ್ಕೆ ಬಂದಿದ್ರೆ ನನ್ನ ಕನಸು ನಿಜವಾಗ್ಲೂ ನಿಜ ಆಗ್ಬಿಟ್ಟೈತೆ ಇಲ್ಲಿ, ನೀನು ನೋಡಿದ್ರೆ ಹಿಂಗಾಗ್ಬಿಟ್ಟೈತೆ. ಅದಕ್ಕೆ ನೋಡು ನಾನು ಓಡ್ ಬಂದಿದ್ದು. ಹೌದೇನಮ್ಮ? ನೋಡು, ನೀನು ಅಪ್ಪ ಅಮ್ಮನ ಮೇಲೆ ಎಷ್ಟೊಂದು ಪ್ರೀತಿ ಇಟ್ಕೊಂಡಿದ್ದಿ, ಅದಕ್ಕೆ ಮತ್ತೆ ನಮ್ಗೊಂದು ಈಡ್ ಚೆನ್ನಾಗಿಲ್ಲ ಅಂತಂದ್ರೂ ನಿನ್ಗೆ ಆಲೇನೆ ಮನಸ್ನಾಗೆ ಗೊತ್ತಾಗ್ಬಿಡುತ್ತೆ ನಮ್ಮ ಅಪ್ಪ ಅಮ್ಮಗೆ ಏನೋ ಆಗೈತೆ ಅಂತ. ಅದಕ್ಕೆ ಕಷ್ಟ ಅಂತೇಳಿ ಓಡ್ ಬಂದಿದ್ದಿ. ಆದ್ರೆ ನಿಮ್ಮ ಅಣ್ಣ ಏನು ಒಯ್ದಾನೆ, ಎಲ್ಲೇ ಊರಾಗೆ ಇದ್ರೂ ಇದುವರೆಗೂ ಬಂದಿಲ್ಲ ನೋಡಿಲ್ಲ. ಯಾಕಮ್ಮ ಹಿಂಗಾಗೈತೆ, ಏನಾಗೈತೆ, ಬಾ ಹೋಗೋಣ ತೋರಿಸ್ತೀನಿ ಅಂತ ನಾ ಒಂದ್ ಸ್ವಲ್ಪ ಕೇಳಿಲ್ಲ. ಹಾ, ಹೋಗ್ಲಿ ಬಿಡಮ್ಮ, ಅವ್ನು ಬರ್ದಿದ್ರೆ ಏನಂತೆ? ಹಾ, ಗಂಡು ಮಗಳು ಹೆಣ್ಮಗಳು ಎಲ್ಲಾನು ನಿಮಗೆ ನಾನೇ ಅಂದ್ಕೊಳ್ರಿ. ಹ್ಞೂ, ನಾನೇ ನೋಡ್ಕೊಂತೀನಿ, ನಿನ್ನು ಅಪ್ಪ ಇನ್ನು ಎಲ್ಲಾನು, ನೀವೇನು ಚಿಂತೆ ಮಾಡಕ್ ಹೋಗ್ಬೇಡಿ, ಅವನ್ನ ನೋಡ್ಕೊಂಬಲ್ಲ, ನಿಮ್ಮನ್ನ ಕಷ್ಟ ಸುಖ ವಿಚಾರಿಸಲ್ಲ ಅಂತ ಹೇಳಿ ನೀನೇನು ಅವನ ಬಗ್ಗೆ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ಹಾ ಹಾ, ಈ ನೇತ್ರ ಏನ್ ಸುಳ್ಳು ಹೇಳ್ತಾ ಇದ್ದಾಳೆ ನೋಡು. ಅಲ್ಲ, ಮನೆಗೆ ಬಂದ ತಕ್ಷಣ ನಗ್ನಗ್ತಾ ಬಂದ್ಲು, ಯಪ್ಪ ಯಮ್ಮ ಅಂತ ಹೇಳಿ. ಏನು ಗೊತ್ತಿಲ್ಲ ಅಮ್ಮಗೆ ಏನಾಗೈತೆ ಅಂತ ಹೇಳಿ ಎಲ್ಲ ವಿಚಾರಿಸಿದ್ಲು. ನೋಡಿದ್ರೆ ಈಗ ಕನಸು ಬಿದ್ದಿತ್ತು, ಅದು ಬಿದ್ದಿತ್ತು, ಇದು ಬಿದ್ದಿತ್ತು ಅಂತ ಹೇಳಿ ನಾಟಕ ಮಾಡ್ತಾ ಇದ್ದಾಳೆ. ಆ ಅಲ್ಲ, ಕಾಳಮ್ಮರ್ಗೆ ಹಿಂಗಾಗಿರೋ ವಿಷಯನ ನಾನು ಅವಳಿಗೆ ಹೇಳಿದ್ಮೇಲೆ ಅವಳಿಗೆ ಗೊತ್ತಾಗಿರೋದು. ಆದ್ರೆ ಈಗ ನೋಡು ಹೆಂಗ್ ನಾಟಕ ಮಾಡ್ತಾಳೆ, ನನಗೆ ಕನಸು ಬಿದ್ದಿತ್ತು ಏನೋ ಆಗೈತಿ ಅಂತನ, ಅದಕ್ಕೆ ಬಂದೆ ಅಂತನ. ಹಾ ಏನಾದ್ರೂ ಏನಾದ್ರೂ ಆಗೈತಿ, ಏನೋ ಕಷ್ಟ ಬಂದೈತೆ ನಮ್ಮ ಅಪ್ಪಗೆ ಅಮ್ಮಗೆ ಅಮ್ಮಂಗಿದ್ದಿದ್ರೆ ಹಾ ಅವಳು ನಗ್ನಗ್ತಾ ಬರ್ತಿರ್ಲಿಲ್ಲ, ಗಾಬರಿಯಿಂದ ಬರ್ಬೇಕಾಗಿತ್ತು. ಹ್ಮ್
ಹೆಂಗೋ ಬಿಡಮ್ಮ, ನೀನಾದರೂ ನಮ್ಮ ಕಷ್ಟಕ್ಕೆ ಆಗ್ತೀಯಲ್ಲ ಅಷ್ಟೇ ಸಾಕು. ಹ್ಞೂ ಹೋಗ್ಲಿ, ನಿನ್ನ ಗಂಡ ಚೆನ್ನಾಗಿ ದುಡಿತಾ ಇದ್ದೇನೆ ತಾನೇ? ಸಾಲ ಎಲ್ಲ ತೀರ್ಸಿರಾ? ಬ್ಯಾಂಕಿನ ಸಾಲನ ಟ್ಯಾಕ್ಟ್ರಿ ಕೊಡ್ಸಿದ್ನಲ್ಲ ನಾನು ಸಾಲ ಮಾಡಿ.
ಹೂನಪ್ಪ, ಎಲ್ಲ ತೀರೈತಿ. ಹ್ಮ್ ಎಲ್ಲ ಒಂದ್ಸಿ ಇನ್ನೂ ಒಂದು ಐನೂರು ರೂಪಾಯಿ ಬೇಕಾಗಿತ್ತು. ನಾನು ಯಾರ ತಗೋ ಈ ಸಾಲ ಇಸ್ಕೊಂಡು ಎಲ್ಲ ತೀರ್ಸ್ ಬಂದಿದ್ದೀನಿ. ಇನ್ಮೇಲೆ ದುಡಿಯೋದೆಲ್ಲನ ನಮಗೇನೆ. ಹ್ಮ್
ಹೆಂಗೋ ಅತ್ಲಾಗೆ ನಿನ್ನ ಗಂಡ ಏನು ಮಾಡ್ತಾನೋ ಏನೋ, ಸಾಲ ಕಟ್ತಾನೋ ಇಲ್ವೋ ಅಂತ ಹೇಳಿ ನನಗೂ ಚಿಂತೆ ಆಗಿತ್ತು. ಹಾಂ ಹೆಂಗೋ ಅತ್ಲಾಗೆ ಬಿಡು, ದುಡ್ದು ತೀರ್ಸೇವನಲ್ಲ, ನನಗೆ ಈಗ ಸಮಾಧಾನ ಆಯ್ತು. ನನ್ನ ಹೆಸರು ಎಲ್ಲ ಹಾಳು ಮಾಡ್ತಾನೋ ಅಂತ ಹೇಳಿ ನನಗೆ ಭಯವಾದಂಗಾಗಿತ್ತು. ಕೊಡ್ಸೋದು ಕೊಡಿಸಿ, ಯಾಕಾದ್ರೂ ಕೊಡ್ಸಿನೋ ಅನ್ನಿಸ್ತಿತ್ತು.
ಅಯ್ಯೋ ನಾನು ಇದೀನಲ್ಲಪ್ಪ, ನಾನು ಬಿಡ್ಬೇಕಲ್ಲ ಕೆಲ್ಸಕ್ಕೆ ಹೋಗ್ಲಿಲ್ಲ ಅಂತಂದ್ರೆ. ಹಾ ಕೆಲ್ಸನ ಹುಡ್ಕೊಂಡು ಹುಡ್ಕೊಂಡು ನಾನೇ ಕಳಿಸ್ತೀನಿ ಎದ್ದಾಳ್ಸಿ. ಹಾ ಆಮೇಲೆ ದುಡ್ಡುನು ಎಲ್ಲಾನು ನಾನೇ ಇಸ್ಕೊಂಡು ಇಕ್ಕೊಂಡು ಸಾಲ ಎಲ್ಲ ತಿಂಗಳ ತಿಂಗಳ ನಾನೇ ಕಟ್ಟು ಬರ್ತಿದ್ದೆ. ಅದಕ್ಕೆ ಮತ್ತೆ ಇಷ್ಟು ಜಲ್ ತೀರಿರೋದು. ಹಾ ನಿನ್ನ ಅಳಿಯನ್ ಕೈಗೆ ನಾನು ಕೊಟ್ಟಿದ್ರೆ ದುಡ್ಡಿಂದ ಎಲ್ಲಾನ ಅಷ್ಟೇನೆ, ಸಾಲನೂ ತೀರ್ತಿರ್ಲಿಲ್ಲ, ಏನೂ ಇಲ್ಲ. ಇನ್ನ ಒಟ್ಟು ಸಾಲ ಮಾಡ್ಕೊಂಬನು ಅನ್ಸುತ್ತೆ. ನೇತ್ರಮ್ಮ, ಏನಾನ ಊಟ ಮಾಡ್ದ ಇಲ್ವೋ? ಹಾ ಗುಲಾಬಿ ಏನಾನ ಇಕ್ಕಿದ್ಲಿ ನಿನ್ ಗುಂಬಕ್ಕೆ? ಏ ಗುಲಾಬಿ, ಯಾತನ ಇಕ್ಕಿದ್ದೀನಿ ಅಮ್ಮನಿಗೆ? ಅಮ್ಮ, ನಾನು ಆಲೆ ಬಂದ ತಕ್ಷಣ ಉಂಡಿದ್ದೀನಿ, ನಂದೇನು ಅಟ್ಟಸ್ತಿಲ್ಲ. ಈಗ ನೀವು ಬಿಸ್ಲಾಗೆ ಸುಸ್ತಾಗಿ ಬಂದಿದ್ದೀರ, ಅಲ್ಲೆಲ್ಲ ಹೋಗಿ. ಹಾ ನೀವು ಊಟ ಮಾಡೋಗ್ರಿ. ನನಗೆ ನೀವು ಚೆನ್ನಾಗಿರ್ಬೇಕು, ನಾನು ಹೆಂಗಾದ್ರೂ ಇರ್ಲೇಳು. ಹಾ ನಾನು ಚೆನ್ನಾಗೇ ಇರ್ತೀನಿ, ನೀನೇನು ನನ್ನ ಬಗ್ಗೆ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ಮೊದಲು ನೀನು ಚೆನ್ನಾಗಿ ಆಗ್ತಾಯಿ, ನನಗೆ ನೀವಿಬ್ರು ಚೆನ್ನಾಗಿರ್ಬೇಕು, ಅದೇ ಬೇಕಾಗಿರೋದು. <laughs> ಹೆಂಗೋ ನೀನು ಬಂದಿರೋದಕ್ಕೆ ನನಗೊಂದಿಟ್ಟು ಧೈರ್ಯ ಕಣಮ್ಮ. ಹಾ ಅಲ್ಲ, ನೀನು ಮಾತು ಕೇಳ್ತಿದ್ರೆ ನನಗಂತೂ ತುಂಬ ಸಂತೋಷ ಆಗ್ತೈತಿ. ನೀನೇ ಗಂಡು ಮಗ ಹುಟ್ಬೇಕಾಗಿತ್ತು ನನಗೆ ಅಂತ ಹೇಳಿ ಅನ್ನಿಸ್ತೈತಿ. ಏನು ಮಾಡೋದು? ಹಾಂ ಅದೇ ಅವರು ಅಂಬನು ಗಂಡು ಮಗನಾಗಿರನ್ಗೆ ಒಳ್ಳೆ ಬುದ್ಧಿ ಕೊಟ್ಟಿಲ್ಲ ಹೆಣ್ಮಗಳಿಗೆ. ಬುದ್ಧಿ ಇದ್ರೂ ಅವಳು ತವ್ರ ಮನೆ ಬಿಟ್ಟು ಗಂಡನ ಮನೆಗೆ ಹೋಗ್ಬೇಕು. ಹಾಂ ಹೋಗ್ಲಿ ಬಿಡಮ್ಮ, ಅದನ್ನೆಲ್ಲ ನೆನೆಸ್ಕೊಂಡು ಯಾಕೆ ಕೊರಗ್ತೀಯ ಈಗ? ಹಾಂ ಗಂಡನ ಮನೆಗೆ ಹೋದ್ರೆ ಏನಂತೆ? ಯಾಕೆ ನಿಮ್ಮನ್ನೇ ನಾನು ನೋಡಕ್ ಬರಲ್ಲ ಅನ್ಕೊಂಡಿದ್ಯಾ? ಯಾ ಏನೇ ಕಷ್ಟ ಬಂದ್ರೂ ನಾನೇ ತಾನೇ ನಿಮ್ಮನ್ನ ನೋಡ್ಕೊಂಬದು. ಹಾಂ ನಿನ್ನ ಮಗ ಎಂದಾದ್ರೂ ಆಗ್ಯಾವ ನಿಮಗೆ ಕಷ್ಟಕ್ಕೆ? ಆಗಿಲ್ಲ ತಾನೆ, ಬಿಡು. ಅವ್ನ ಯಾಕೆ ಸುಮ್ಮನೆ ಪದೇ ಪದೇ ಅವನ ಹೆಸರು ಹೇಳ್ತಿ? ಅವ್ನ ನೆನೆಸ್ಕೊಂಡು ಯಾಕೆ ಬೇಜಾರು ಮಾಡ್ಕೊಂತೀಯ? ನಾನೇ ಗಂಡು ಮಗ, ನಾನೇ ಹೆಣ್ಮಗಳು, ಎಲ್ಲ ನಾನೇ ನಿಮಗೆ. ಹಾ ಏ ಗುಲಾಬಿ, ನೀನೇನು ನಿಂತ್ಕೊಂಡು ನಂಗೆ ನೋಡ್ತಾ ಇದ್ಯಾ? ಹೋಗು ನಮ್ಮ ಅಪ್ಪ ಅಮ್ಮಿಗೂನು ಹೋಗು, ಯಾತನ ಊಟಕ್ಕೆ ಇಕ್ಕೆಂಬರಗ್ ಹೋಗಿ, ಸುಸ್ತಾಗೈತಿ. ಹಾ ಹಾ ಸರಿ ನೇತ್ರ ಮರೆ, ಇಕ್ಕೆಂಬತ್ತೀನಿ ಹೇಳ್ರಿ. ಅಪ್ಪ, ಎಲ್ಲಾದ್ರೂ ಆಸ್ಪತ್ರೆಗೆ ಆಸ್ಪತ್ರೆಗೆ ಕರ್ಕೊಂಡು ಹೋದ್ರೆ ವಾಸಿ ಆಗುತ್ತೇನಪ್ಪ? ಕರ್ಕೊಂಡು ಹೋಗೋಣ ಹಂಗಾದ್ರೆ.
ಇದು ಆಸ್ಪತ್ರೆ ಕಾಯಿಲೆ ಅಲ್ಲ ಕಣಮ್ಮ, ಹ್ಞೂ ಇದು ದೆವ್ವದ ಕಾಟ ಅಂತೆ. ಮಂತ್ರವಾದಿಗಳು ಮಂತ್ರಸ್ಕೊಟ್ಟೆವ್ರೆ, ನೋಡೋಣ ಇರು. ವಾಸಿ ಆಗದಿದ್ರೆ ತೀರನ ಆಸ್ಪತ್ರೆಗೆ ಕರ್ಕೊಂಡು ಹೋಗೋಕ್ಕಾಗುತ್ತೆ.
ಅಮ್ಮ, ಏಟೋತಂತ ನಿಂತ್ಕೊಂಡಿರ್ತೀಯ, ಬಾ ಕುಕ್ಕ ಬಾ ಇಲ್ಲಿ. ಅಯ್ಯೋ ನೀನ್ ಕುಕ್ಕಳಮ್ಮ, ನೀನ್ ಯಾಕೆ ಎದ್ದೆ? ಹಾ ಏ ನೀನ್ ನಿಲ್ಸಿ ನಾನು ಕುಕ್ಕೊಂಡಿರಾನೆ ಚೆನ್ನಾಗಿಲ್ದಣ್ಣ, ಕುಕ್ಕ ಬಾ ಇಲ್ಲಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆ ಇನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.